Audio Jungle.
ಭಾವಪೂರ್ಣ ಶ್ರದ್ಧಾಂಜಲಿ. ಕೈಲಾಸವಾಸಿ ಶ್ರೀ ಶಂಕರಯ್ಯ ವೀರಭದ್ರ ಹಿರೇಮಠ್ ಇವರು ದಿನಾಂಕ ಮೂವತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಿವಾಧೀನರಾಗಿದ್ದಾರೆಂದು ತಿಳಿಸಲು ವಿಷಾದಿಸುತ್ತೇವೆ. ವೀರಶೈವ ಸಮಾಜದ ಮಾರ್ಗದರ್ಶಕರು, ಹಿರಿಯ, ಸರಳ, ಸಜ್ಜನ, ಶರಣ ಜೀವಿಯಾಗಿದ್ದ ತಮ್ಮ ನಡೆನುಡಿ ನಮಗೆ ದಾರಿದೀಪವಾಗಲಿ ಮತ್ತು ತಾವು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ನಾವು ಮುನ್ನಡೆಯುತ್ತೇವೆ. ತಮ್ಮ ಆತ್ಮಕ್ಕೆ ಭಗವಂತನು ಚಿರಶಾಂತಿ ನೀಡಲೆಂದು ಪ್ರಾರ್ಥಿಸುತ್ತೇವೆ. ದುಃಖತಪ್ತರು ತೇಜಪ್ರಭು ನ್ಯೂಸದ ಬಳಗದವರು, ವೇದ ಪಂಡಿತ ಶ್ರೀ ಭದ್ರೇಶ್ವರ ಮಠದ ಪದಾಧಿಕಾರಿಗಳು, ಸದಸ್ಯರು, ಭಕ್ತರು, ಶ್ರೀ ದುರ್ಂಡೇಶ್ವರ ಗಣೇಶೋತ್ಸವ ಮಂಡಳ ಕುಂಬಾರಗಲ್ಲಿ ಕನಗಲಾದ ಮಂಡಳದವರು, ಸಮಸ್ತ ಕನಗಲಾದ ಗ್ರಾಮಸ್ಥರು, ಶ್ರೀ ಕಲ್ಮೇಶ್ವರ ಮಹಾದೇವ ಮಂದಿರದ ಟ್ರಸ್ಟ್ದವರು, ವೀರಶೈವ ಸಮಾಜದ ಸಮಸ್ತ ಶರಣ ಶರಣೀಯರು, ಕರ್ನಾಟಕ ರಕ್ಷಣಾ ವೇದಿಕೆಯವರು, ತಮ್ಮ ಮಕ್ಕಳು, ಮೊಮ್ಮಕ್ಕಳು, ಹಿತೈಷಿಗಳು ಹಾಗೂ ಹಿರೇಮಠ ಬಂಧುಗಳು, ಬಳಗದವರು ಕನಗಲ. ಮತ್ತೊಮ್ಮೆ ಭಾವಪೂರ್ಣ ಶ್ರದ್ಧಾಂಜಲಿ.